ಲೋಕಾಪುರದಲ್ಲಿ ನಡೆಯಿತು ರಾಕ್ ಡೇ. ಪ್ರಕೃತಿ ಮಡಿಲಲ್ಲಿ ಮಕ್ಕಳ ಯೋಗಾಭ್ಯಾಸದ ಕಲರವ. ಹಚ್ಚ ಹಸಿರಿನ ಸುಂದರ ಪರಿಸರ, ನಿಸರ್ಗ ಆಸ್ವಾದಿಸುತ್ತಾ ಯೋಗ ಧ್ಯಾನಗಳಲ್ಲಿ ನಿರತರಾದ ಮಕ್ಕಳು, ಇದೆಲ್ಲ ಕಂಡು ಬಂದಿದ್ದು ಲೋಕಾಪುರದಲ್ಲಿ. ಶ್ರೀರಾಮಕೃಷ್ಣ ಶಾರದಾಂಬ ವಿವೇಕಾನಂದ ಆಧ್ಯಾತ್ಮಿಕ ಕೇಂದ್ರ ಕರ್ನಾಟಕ ಮುಧೋಳ ಶಾಖೆ ಹಾಗೂ ಶ್ರೀ ಸ್ವಾಮಿ ವಿವೇಕಾನಂದ ಯುವ ವಿಚಾರ ವೇದಿಕೆ ಮರೆಗುದ್ದಿ ಸಹಯೋಗದಲ್ಲಿ ರಾಕ್ ಡೇ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ಉತ್ತುಂಗಕ್ಕೆ ಏರಿಸಬೇಕು ಅನ್ನುವಂತಹ ಉದ್ದೇಶವನ್ನು ಇಟ್ಟುಕೊಂಡು ವೀರ ಸನ್ಯಾಸಿ ವಿವೇಕಾನಂದರು ತಪಸ್ಸುಗೈದಂತಹ ದಿನ. ಆ ದಿನವನ್ನ ರಾಕ್ ಡೇ ಅಂತ ಹೇಳಿ ಆಚರಣೆ ಮಾಡ್ತಾ ವಿದ್ಯಾರ್ಥಿಗಳಲ್ಲಿ ಭಾರತೀಯತೆಯ ಸಂಸ್ಕಾರವನ್ನ ಮೂಡಿಸಬೇಕು ಅನ್ನುವಂತಹ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ದಿನದ ಮಹತ್ವವನ್ನು ನಾವು ಯೋಚಿಸಿ ನಮ್ಮ ಬದುಕನ್ನು ಕಟ್ಟಿಕೊಳ್ಳಬೇಕಾಗಿದೆ. ನಾವೆಲ್ಲರೂ ಕೂಡ ಕ್ಷಾತ್ರ ತೇಜಸ್ಸನ್ನು ಹೊಂದಿರತಕ್ಕಂತಹ ಸಂಸ್ಕೃತಿಯ ವಾರಸುದಾರರು ನಾವು.
ಯೋಗಾಪಟುಗಳು ವಿವಿಧ ಶಾಲಾ ವಿದ್ಯಾರ್ಥಿಗಳಿಗೆ ಯೋಗ ಭಂಗಿಗಳನ್ನ ಹೇಳಿಕೊಟ್ರು. ಶಿಕ್ಷಕರು, ಆಯೋಜಕರು ಮಾರ್ಗದರ್ಶನ ಮಾಡಿದ್ರು. ಸಭಾಭವನದಲ್ಲಿ ಕೆಲವರು, ಹೊರಾಂಗಣದಲ್ಲಿ ಕೆಲವರು ಯೋಗ ಧ್ಯಾನದಲ್ಲಿ ನಿರತರಾಗಿದ್ದು ಕಂಡುಬಂತು.
ಅವರ ತಂದೆ ಹೆಸರು ವಿಶ್ವನಾಥ ದತ್ತ, ತಾಯಿ ಹೆಸರು ಭುವನೇಶ್ವರಿ. ಹೀಗೆ ಅವರ ತಂದೆ ಯಾವ ರೀತಿಯಾಗಿದ್ರು ಅಂತಂದ್ರೆ, ದಾನಕ್ಕೆ ಹೆಸರಾಗಿರ್ತಕ್ಕಂಥವ್ರು ಯಾರಾಗಿದ್ರು ಅಂತಂದ್ರೆ ವಿಶ್ವನಾಥ ದತ್ತ ಆಗಿದ್ದ. ಪ್ರತಿದಿನಾಲೂ ಕೂಡ ಅವ್ರ ಮನೆಗೆ ಯಾರಾದ್ರೂ ಕೂಡ ಬರೋರೆ, ನಮಗೆ ಆ ಕಷ್ಟ ಇದೆ ಈ ಕಷ್ಟ ಇದೆ ಅಂತ ಬರೋರೆ, ಯಾರನ್ನೂ ಕೂಡ ಅವ್ರು ಹಂಗ ಕಳಿಸುತ್ತ ಉದಾಹರಣೆನೇ ಇಲ್ಲ. ಪ್ರತಿಯೊಬ್ಬರಿಗೂ ಕೂಡ ಸಹಾಯ ಮಾಡೋದು ಸಹಾಯ ಮಾಡೋದು ಇತ್ತು. ಇದನ್ನ ನರೇಂದ್ರ ಏನ್ ಮಾಡ್ತಾ ಇದ್ರು ಅಂತಂದ್ರೆ ವೀಕ್ಷಿಸ್ತಾ ಇದ್ರು.
ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದ ತಪಸ್ಸುಗೈದ ದಿನವನ್ನು ದೇಶಾದ್ಯಂತ ರಾಕ್ ಡೇ ಆಗಿ ಆಚರಿಸಲಾಯಿತು.
ಈ ವೇಳೆ ವಿದ್ಯುತ್ ವಾಣಿ ಪುಸ್ತಕವನ್ನು ಅತಿಥಿಗಳಿಗೆ ಹಾಗೂ ಮಕ್ಕಳಿಗೆ ವಿತರಿಸಲಾಯಿತು.
ಕೈಗೆಟಕುವ ದರ, ಉತ್ತಮ ಗುಣಮಟ್ಟದ ಸರಕು ಸೇವೆಗಳು, ಮನೆಗೆ ಬೇಕಾದ ಅಗತ್ಯ ವಸ್ತುಗಳಿಗಾಗಿ ಭೇಟಿ ನೀಡಿ ಗಿರೀಶ್ ಬಾಗಿಯವರ ನ್ಯೂ ಕ್ರೇಜಿ ಸೂಪರ್ ಮಾರ್ಕೆಟ್. ನಮ್ಮಲ್ಲಿ ಮಕ್ಕಳಿಗೆ ಇಷ್ಟವಾಗುವ ಸಿಹಿ ತಿಂಡಿ ತಿನಿಸುಗಳು, ಅಡುಗೆ ಎಣ್ಣೆಗಳು, ಗೃಹೋಪಯೋಗಿ ವಸ್ತುಗಳು, ಮನೆ ಬಳಕೆಗೆ ಬೇಕಾಗಿರುವ ಸಾಮಗ್ರಿಗಳು, ಸಂಪೂರ್ಣ ದಿನಸಿಗಳು ಸೂಕ್ತ ದರದಲ್ಲಿ ಲಭ್ಯ. ಪ್ರತಿ ಖರೀದಿಯ ಮೇಲೆ ಐದು ಪರ್ಸೆಂಟ್ ಡಿಸ್ಕೌಂಟ್, ಷರತ್ತುಗಳು ಅನ್ವಯ. ಇಂದೇ ಭೇಟಿ ನೀಡಿ ಕ್ರೇಜಿ ಸೂಪರ್ ಮಾರ್ಕೆಟ್, ಕಾಯಪಲ್ಲೆ ಕಟ್ಟಿ ಬಸ್ ಸ್ಟ್ಯಾಂಡ್ ಹತ್ತಿರ, ನಗರಸಭೆ ಎದುರಿಗೆ, ಸಾಲಿಮಠ ಕಾಂಪ್ಲೆಕ್ಸ್, ಮುಧೋಳ. ಸಾಲಿಮಠ ಬೋರ್ಡಿಂಗ್ ಹಾಗೂ ಲಾಡ್ಜಿಂಗ್, ಮುಧೋಳ. ಹಾಗೂ ಎಸಿಯೊಂದಿಗೆ ಸುಸಜ್ಜಿತ ರೂಮ್, ಡಬಲ್ ಮತ್ತು ಸಿಂಗಲ್ ಬೆಡ್ ಹೊಂದಿರುವ ಲಾಡ್ಜಿಂಗ್ ವ್ಯವಸ್ಥೆ ಕೂಡ ನಮ್ಮಲ್ಲಿ ಇದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಕಾಯಪಲ್ಲೆ ಕಟ್ಟಿ ಬಸ್ ಸ್ಟ್ಯಾಂಡ್ ಹತ್ತಿರ, ನಗರಸಭೆ ಎದುರಿಗೆ, Salimath complex, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.